ಯಾವಾಗಲೂ ರೊಟ್ಟಿ ಉಂಡು ಬೇಜಾರಾದರೆ ಈ ಥರ ಒಮ್ಮೆ ದೋಸೆ ಮಾಡ್ಕೊತೀನಿ ಜೋಳದ ಹಿಟ್ಟಿಂದು. ಜೋಳದ ಹಿಟ್ಟು ಒಂದು ಕಪ್, ಮುಕ್ಕಾಲು ಕಪ್ ಚಿರೋಟಿ ರವೆ, ಕಾಲು ಕಪ್ ಗೋಧಿ ಹಿಟ್ಟು, ಇಲ್ಲ ಅಕ್ಕಿ ಹಿಟ್ಟು ತೊಗೋಬೋದು. ತುಂಬ ಟೇಸ್ಟಾಗಿರುತ್ತೆ, ಇಷ್ಟ ಆಗುತ್ತೆ.
ಜಲ್ಲಡಿಗಳು ಮಾಡ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಇದೇನು ಮಿಕ್ಸಿಗೆ ಹಾಕೋದೇನು ಅವಶ್ಯಕತೆ ಇರಲ್ಲ ರೀ. ಬೊಂಬೈ ಚಿರೋಟಿ ರವೆ ಹಾಕೊಳ್ಳೋದ್ರಿಂದ ಏನು ಮಿಕ್ಸಿಗೆ ಹಾಕ್ಕೋಬಾರ್ದು, ಚೆನ್ನಾಗಿರುತ್ತೆ ಇದು. ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಗೋಧಿ ಬೇ ಅಕ್ಕಿ ಹಿಟ್ಟಿಲ್ಲ ಅಂದರೆ ಗೋಧಿ ಹಿಟ್ಟು ಹಾಕ್ಕೊತ ಇದ್ದೀನಿ ನಾನು. ಆಮೇಲೆ ಮೊಸರಿನ ಪ್ಯಾಕೆಟ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನಿಮಗೆಲ್ಲ ಜೋಳದ ಇದು ಸೋಡಾ ಸ್ವಲ್ಪ, ಆನಂತರ ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಒಂದು ಕಪ್ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್. ನೋಡಿ, ಗಂಟಿಲ್ಲಾರ್ದಂಗೆ ಈ ಅದಕ್ಕೆ ಕಲ್ಸ್ಕೊಂಬಿಡಿ. ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ. ಅಷ್ಟೊತ್ತರೆಗೂ ಚಟ್ನಿ ಮಾಡೋಣ. ನೋಡಿ, ಈ ಅದ ಒಂಚೂರು ಗಂಟು ಇರಬಾರ್ದು ಫ್ರೆಂಡ್. ಚಟ್ನಿಯನ್ನು ರೆಡಿ ಆಗಿ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಹಾಕಬೇಕು. ಜೀರಿಗೆ, ಸಾಸಿವೆ, ಕರಿಬೇವು. ನೀವು ಉತ್ತಪ್ಪ ಬೇಕಾದ್ರೆ ಹಾಕೋಬೋದು, ಬೇಕಾದ್ರೆ ತೆಳುವೂ ಹಾಕೋಬೋದು. ನಾನು ಉತ್ತಪ್ಪ ಥರ ಹಾಕೊತೀನಿ. ಇದೇ ನಾನು ತಿರು ಹಾಕ್ಕೊಂಡಿದ್ದೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ಒಂಚೂರು ಹರಿದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಂಗೆ ತುಂಬ ಇಷ್ಟ ಸೆಟ್ ದೋಸೆ. ನನಗೆ ಮಸಾಲೆ ದೋಸೆಗಿಂತ ಸೆಟ್ ದೋಸೆ ತುಂಬ ಇಷ್ಟ. ಹಾಕಿದ್ರಿಂದ ಹರಿತದಂತೆ ಏನು ಭಯ ಬೀಳಕ್ಕೆ ಹೋಗ್ಬೇಡ್ರಿ, ಏನು ಹರಿಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಜಮಾನರಿಗೆ ಅವ್ರಿಗೆ ಸೆಟ್ ದೋಸೆ ಇಷ್ಟ ಆಗಲ್ಲ, ನನಗೆ ಸೆಟ್ ದೋಸೆ ಇಷ್ಟ. ಸೊ ಅವ್ರಿಗೆ ದೊಡ್ಡ ದೋಸೆ. ಜೋಳದ ರೊಟ್ಟಿ ತಿಂದು ತಿಂದು ಬೇಜಾರಾದರೆ ಈ ಥರ ಜೋಳದ ಹಿಟ್ಟಿನ ದೋಸೆ ನೋಡ್ರಿ, ತುಂಬ ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ಯಜಮಾನ್ರಿಗೆ ಕೊಡೋಣ. ಚಟ್ನಿನೂ ಕೂಡ ರೆಡಿಯಾಗಿದೆ. ಇವಾಗ ಬಾಯಿ ಕಮ್ಮಗಿಲ್ಲ ಅಂತ ಇದ್ರೆ ರುಚಿಯಾಗೈತಿ. ಓಕೆನಾ? ಮೆತ್ತಗೆ ಚೆನ್ನಾಗ್ಯದಲ್ಲ ಜೋಳದ ಹಿಟ್ಟಿನ ದೋಸೆ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ. ನಿಮ್ಮ ಸಪೋರ್ಟಿಂದ ನೆಕ್ಸ್ಟ್ನ ಒಳ್ಳೆ ಒಳ್ಳೆ ವೀಡಿಯೋಗಳು ಹಾಕೋಕ್ಕೆ ನಂಗೆ ಈಸಿ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.